ಈಗಲೂ ಕಾಲ ಮಿಂಚಲ್ಲಣ್ಣ. ಅಣ್ಣ, ನಮ್ಮೂರಿನ ಶ್ರೀಮಂತರು ನನಗೊಂದು ನೌಕರಿ ಕೊಡ್ಸ್ನಂತ ಹೇಳಿದಾರಣ್ಣ.
ಏನು, ನಮ್ಮ ಊರಿನ ಶ್ರೀಮಂತರು ನಿನಗೆ ನೌಕರಿ ಕೊಡಿಸ್ತಾರಂತ ಹೇಳ್ಯಾರ?
ಹಾ ಹೌದಣ್ಣ. ಅಷ್ಟೇ ಅಲ್ಲಣ್ಣ, ಅವರ ತಂಗಿನ ಪ್ರೇಮನ ನನಗೆ ಕೊಟ್ಟು ಲಗ್ನ ಕೂಡ ಮಾಡ್ತಿದ್ದಾರೆ.
ಏ ದೇವರಾಜ್, ನಾನು ಏನ್ ಮಾಡಬಾರ್ದು ತಂದುಕೊಂಡಿದ್ರು ಅದನ್ನ ಮಾಡಿಬಿಟ್ಟಿಯಲ್ಲೋ. ಹೋಗಿ ಹೋಗಿ ನಾಗರ ಹುತ್ತಿನ ಒಳಗ ಕೈ ಹಾಕಿಲ್ವಲ್ಲೋ ನೀತ.
ಅಲ್ಲಣ್ಣ, ಆ ಸಾಹುಕಾರ ನಮ್ಮಲ್ಲಿ 50,000 ಸಾಲ ಕೊಟ್ಟು 70,000 ಅಂತ ಬಡ್ಡಿ ಮಾಡಿಟ್ಟಿದ್ದಾನೆ. ಅಂಥದ್ರಲ್ಲಿ ಅಣ್ಣ ಹೊಲ ಹೊಲ ಹುತ್ತಿ ಹಾಕಿ ಈ ಮನೆ ಒಂದೇ ಉಳಿಸ್ಕೊಂಡು ಬಡತನದಲ್ಲಿ ಬಡದಾಡ್ತಾ ಇದ್ದಾನೆ. ಸಾಲದಕ್ಕೆ ನಿನ್ನ ಸಾಲಿಗೆ ಅಂತ ಕಂಡಪಟ್ಟಿ ಸಾಲ ಮಾಡಿ ದುಡ್ಡು ಹಾಕಿದ್ದಾನೆ. ನಮ್ಮನ್ನು ಸಾಕಿ ಸಲುವುದಕ್ಕೆ ಅವನು ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಅಂತ ನಿನಗೆ ಸ್ವಲ್ಪ ಆದ್ರೂ ಗೊತ್ತೇನೋ?
ಏ ದೇವರಾಜ್, ಆ ಶ್ರೀಮಂತರ ಹೆಣ್ಣು ಮಗಳನ್ನು ನನ್ನ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಅದು ಎಂದೂ ಸಾಧ್ಯವಾಗಲಾರದ ಮಾತು.
ಅಣ್ಣ, ಸಾಧ್ಯ ಅಸಾಧ್ಯದ ಮಾತು ನನಗೆ ಬೇಕಾಗಿಲ್ಲ. ಈಗೇನು ಈ ಮದುವೆಗೆ ನೀನು ಒಪ್ಪಿಕೊಳ್ಳಲ್ಲ ಅಷ್ಟೇ ಅಲ್ಲ, ಹೆಚ್ಚಿನ ಮಾತು ಬಳಸೋದು ನನಗೆ ಬೇಕಾಗಿಲ್ಲ.
ಏ ಸೌಂಡ್ ಸೌಂಡ್ ಬಿಡ್ರಿ, ಅವ್ನು ಸೌಂಡ ಹೋಗತ್ತೆ ಒಟ್ಟು. ಹಂಗೆ ಮಾಡ್ಬೇಡ್ರಿ ಮರೆ.
ಅಣ್ಣ, ನಮಗೆ ದ್ರೋಹ ಮಾಡುತ್ತಿರುವ ಆ ಸಾಹುಕಾರ ಮಗಳನ್ನು ಕಟ್ಟಿಕೊಳ್ತೀನಿ ಅಂತೀಯಲ್ಲ, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯೇನೋ?
ಸವಿತಾ, ಇದು ನಮ್ಮಿಬ್ಬರ ಅಣ್ಣ ತಮ್ಮರ ವಿಷಯ, ಮಧ್ಯದಲ್ಲಿ ನಿನ್ನೆ ಬಾಯಿ ಹಾಕ್ಬೇಡ, ಸುಮ್ಮನಿಲ್ಲ.
ಏ ತಮ್ಮ, ಶ್ರೀಮಂತರ ಸಹವಾಸ ಯಾವತ್ತೂ ಮಾಡಬಾರ್ದು, ಮಾಡಬಾರ್ದು. ನಿನಗೆ ಬೇರೆ ಬೇಕಾದ್ರ ಬೇರೆ ಹೆಣ್ಣನ್ನಾದ್ರೂ ನೋಡಿ ನಿನಗೆ ಲಗ್ನ ಮಾಡ್ತೀನಿ ಯಪ್ಪ, ಲಗ್ನ ಮಾಡ್ತೀನಿ. ಆದ್ರ ಆ ಶ್ರೀಮಂತರ ಹೆಣ್ಣನ್ನು ತಂದು ನನ್ನ ಸೊಸೆಯನ್ನಾಗಿ ಮಾಡಿಕೊಳ್ಳಲು ನನ್ನ ಮನಸ್ಸು ಒಪ್ತಾ ಇಲ್ಲೋ, ಒಪ್ಪುವುದಿಲ್ಲ. ಅದು ಯಾವತ್ತೂ ಸಾಧ್ಯವಾಗುವುದಿಲ್ಲ, ಸಾಧ್ಯವಾಗುವುದಿಲ್ಲ.
ಏನಣ್ಣ, ನಾನು ನೀನು ತೋರಿಸಿದ ಹೆಣ್ಣನ್ನು ಮದುವೆ ಆಗ್ಬೇಕಣ್ಣ.
ಹಾ
ನೀನು ಎಂತ ಹುಚ್ಚನಿದ್ದೀಯ? ಸುತ್ತು 25ಗಳಿಗೆ ಒಡೆಯನಾದ ಶ್ರೀಮಂತ್ ಚಕ್ರವರ್ತಿ ಹಳೇನಾಗ್ತಾನೆ ಈ ನಿನ್ನ ತಮ್ಮ. ನೋಡೋಣ, ಆ ಶ್ರೀಮಂತನ ತಂಗಿ ಪ್ರೇಮ ನನ್ನನ್ನು ಇಷ್ಟಪಟ್ಟಿದ್ದಾಳೆ, ನಾನು ಅವಳನ್ನು ಇಷ್ಟಪಟ್ಟಿದ್ದೀನಿ. ನೋಡೋಣ, ಎಂದಿದ್ರು ಆ ಶ್ರೀಮಂತರ ತಂಗಿ ನನ್ನ ಹೆಂಡತಿ, ಇದೇ ನನ್ನ ನಿರ್ಧಾರ.
ಹೇ ದೇವರಾಜ್, ಆ ಶ್ರೀಮಂತರ ಹೆಣ್ಣು ಮಗಳನ್ನು ನೀನು ಲಗ್ನ ಮಾಡಿಕೊಳ್ತೀನಂತ ನೀನು ಹೋದ್ರ ಕತ್ತಿ ಕಿತ್ತ ಕಡಿ ಆಗ್ತೈತಿ, ಕಸದಕ್ಕಿಂತ ಕೀಳಾಕೈತು ನಿನ್ನ ಜೀವನ. ಹೋಗಬೇಡ ಯಪ್ಪ, ನಿನ್ನ ಕೈ ಮುಗಿತದೋ, ಬೇಡ.
ಅಣ್ಣ, ಈಗೇನು ಈ ಮದುವೆಗೆ ನೀನು ಒಪ್ಪಿಕೊಳ್ಳೋ ಅಷ್ಟು ಹೇಳು. ಹೆಚ್ಚಿನ ಮಾತು ಬಳಸೋದು ನನಗೆ ಬೇಕಾಗಿಲ್ಲ. ಇಲ್ಲವಾದ್ರೆ ನಾನು ಹೊರಡ್ತೀನಿ.
ಏ ದೇವರಾಜ್,
ಹಿರಿಯರು ಹೇಳೋದು ಒಳ್ಳೇದಕ್ಕಾಗಿ. ನಮ್ಮಿಬ್ಬರ ಮಧ್ಯೆ ಹಿರಿಯವರು ಅಂತ ಇರೋರು ಅಣ್ಣ ಮಾತ್ರ. ಅಣ್ಣನ ಮಾತಾದ್ರೂ ಕೇಳು, ಅಣ್ಣನ ಮಾತು ಗೆರೆ ಹಾಕಿದ್ರ ದಾಟಬೇಡ, ಮುಂದೆ ನಿನ್ನ ಜೀವನಕ್ಕ ಕುತ್ತಾಗಿ ನಿಲ್ಲುತ್ತ.
ಛೇ, ಈ ಮನೆಯಲ್ಲಿ ಯಾರ್ಯಾರ ಕೈಯಿಂದ ಬುದ್ಧಿ ಹರಿಸುವ ಮಟ್ಟಕ್ಕೆ ನಾನು ಬನ್ನಲ್ಲ. ಸವಿತಾ, ಇವನಿದಾನಲ್ಲ ಇವನು ದುಡಿದು ನಿನ್ನನ್ನು ಸಾಕಿರಬೇಕು ವಿನ ನನ್ನನ್ನು ಅಲ್ಲ. ತಿನ್ನದಕ್ಕೂ ತುತ್ತು ಅನ್ನಕ್ಕೆ ಗೊತ್ತಿಲ್ಲ, ಬಿದ್ದಿರುವ ನಿನ್ನನ್ನು ತಂದು ಸಾಕಿದ್ನಲ್ಲ ಈ ರಾಮ. ನೀನು ನನ್ನ ತಂಗಿನವಲ್ಲ, ನಾನು ನಿನ್ನ ಅಣ್ಣನವಲ್ಲ.
ನಾಟಕ ಫೇಲ್ ಆಗುತ್ತೆ, ನೀವು ಸೌಂಡ್ ಕಡಿಮೆ ಮಾಡಿದ್ರೆ.
ಬಾಯ್ ಹಾಕ್ತಿರೋದು ಒಳ್ಳೆಯದು. ಅಣ್ಣ,
ಏ ಯಪ್ಪ ನೋಡಿ, ನಂದನ ವರ್ಣದಂತಿರುವ ಈ ನನ್ನ ತುಂಬಿದ ಸಂಸಾರ ನೀ ಮನೆಗೆ ಬಂದ ಕೂಡಲೇ ದೊಡ್ಡದೊಂದು ಹೆಮ್ಮೆ ಬಂದಂಗಾಗಿತ್ತು ಯಪ್ಪ ನನಗೆ. ಏ ದೇವರಾಜ್, ಮನೆ ಬಿಟ್ಟು ಹೋಗಬೇಡ, ನಿನಗೆ ಕೈ ಮುಗಿದು ಕೇಳ್ತೀನಪ್ಪ, ಕೈ ಮುಗಿದು ಕೇಳ್ತೀನಿ. ಏ ಹೋದ ಬಾಣ ಮರಳೆ ಮತ್ತು ವಾಪಸ್ ಬರಾಗಿಲ್ಲಪ್ಪ, ಬರಾಗಿಲ್ಲ. ಏ ಮನೆ ಬಿಟ್ಟು ಹೋಗಬೇಡ.
ಇದಕ್ಕೇನು ಕಡಿಮೆ ಇಲ್ಲ. ಹಣ ನನಗೆ 1 ಲಕ್ಷ ರೂಪಾಯಿ ಹಣ ಕೊಟ್ಟು ಕಳ್ಸಂದ್ರೆ ಕೇವಲ 50,000 ಹಣ ಕೊಟ್ಟಲ್ಲ. ಅಣ್ಣ, ನಿನಗೆ ಈ ತಮ್ಮನಿಕ್ಕಿಂತ ಎಲ್ಲೋ ಬಿದ್ದ ಬಿಕಾರಿ ಹೆಣ್ಣಿನ ಮೇಲೆ
ಚಿಕ್ಕವನಿರುವಾಗ ನಿನಗೆ ಉಣಿಸಿ ತಿನಿಸಿ ದೊಡ್ಡವನ ಮಾಡಿದ ಜನ್ಮ ಸ್ವಾರ್ಥಕವಾಯಿತು, ಸ್ವಾರ್ಥಕವಾಯಿತು. ಆ ಶ್ರೀಮಂತರ ಹೆಣ್ಣಿಗಿಂತ ನನ್ನ ತಂಗಿಗೆ ಮಾತಾಡುವಷ್ಟು ಧೈರ್ಯ ಬಂತೇನೋ ನಿನಗ, ಧೈರ್ಯ ಬಂತೇನೋ? ಏ ದೇವರಾಜ್, ನೀನು ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಕೂಡ ನಾನು ನಿನಗೆ ಕೈ ಮುಗಿದು ಬೀಳ್ಕೊಳ್ತೀನೋ, ಈ ಮನೆ ಬಿಟ್ಟು ಹೋಗಬೇಡ, ಈ ಮನೆ ಬಿಟ್ಟು ಹೋಗಬೇಡ, ಹೋಗಬೇಡ. ನೋಡಪ್ಪ, ನೀನು ಚಿಕ್ಕವನಾದ್ರೂ ಚಿಂತಿಲ್ಲ, ನಿನ್ನ ಕಾಲಿಗೆ ಬಂದು ಆ ಮನೆ ಬಿಟ್ಟು ಹೋಗಬೇಡ.
ಅಣ್ಣ, ಆ ಶ್ರೀಮಂತರ ಮನೆಯಲ್ಲಿ ನನ್ನ ಬಾಳು ಕಸಕ್ಕಿಂತ ಕಡೆಯಾಗಲಿ, ಕತ್ತಕ್ಕಿಂತ ಕೀಳಾಗಲಿ, ನಾನು ಮಾತ್ರ ಶ್ರೀಮಂತರ ತಂಗಿನೇ ಮದುವೆಯಾಗುದು. ಇದೇ ನನ್ನ ನಿರ್ಧಾರ. ನಾನು ನಿನ್ನ ಬರ್ತೇನೆ ಅಣ್ಣ.
ಅಯ್ಯೋ ದೇವರೇ, ಎಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಮ್ಮನ್ನು ಸಿಲುಕಿಸಿದೆಯಪ್ಪ, ಎಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿದೆ. ನನ್ನ ತಮ್ಮ ನೌಕರಿ ಹಿಡಿದು ಬರ್ತಾನೋ, ದೊಡ್ಡ ಸಾಹೇಬನಾಗ್ತಾನೋ, ಊರಲ್ಲಿ ನನ್ನ ಕೀರ್ತಿ ತರ್ತಾನಂತ ನಾನು ಕನಸು ಕಂಡುಕೊಂಡಿದ್ದೆ. ಆದ್ರೆ ನನ್ನ ಕನಸನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟನಲ್ಲೋ ನನ್ನ ತಮ್ಮ. ದೇವರೇ, ಈ ತ್ರಾಸು ಕೊಡುವುದಕ್ಕಿಂತ ಒಂದೇ ಒಂದು ಬಾರಿ ನನ್ನನ್ನು ಸಾವು ತೆಗೆದುಕೊಳ್ಳಬಾರ್ದಾಗಿತ್ತೇನೋ. ನಾನು ಕನಸು ಕೊಟ್ಟಿದ್ದ ಆಶಾ ಗೋಪುರವನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟಿದೆಯಾ ದೇವರೇ.
ಅಣ್ಣ, ಚಿಕ್ಕಣ್ಣನ ಬಗ್ಗೆ ನೀನ್ ತಪ್ಪಾಗಿ ತಿಳ್ಕೊಂಡಿದ್ಯಾ? ಅವನು ಓದೋ ವಿಷಯದಲ್ಲಿ ನೀನ್ ನಿಜವಾಗ್ಲೂ ಒಂದು 10-20 ಸಾವಿರ ಹೆಚ್ಚು ಕೊಟ್ಟಿದ್ರೆ ಏನೋ ಆಗ್ತಿತ್ತೇನೋ. ಪಾಪ ಅವನು ಸಿಟಿಯಲ್ಲಿ ಜೀವನ ಮಾಡೋನಲ್ಲ, ಅಲ್ಲಿ ಮನೆ ಬಾಡಿಗೆ, ಊಟದ ಖರ್ಚು ಎಲ್ಲ ಹೆಚ್ಚೆಚ್ಚಾಗಿರುತ್ತೆ. ಅದೆಲ್ಲ ಸಿಟ್ಟು ತಂದು ನಿನ್ ಮೇಲೆ ಹಾಕಿ ಬೈತಾ ಇದ್ದಾನೋ ಏನೋ.
ಹೌದಮ್ಮ ಸವಿತಾ, ನೋಡಮ್ಮ ಸವಿತಾ, ಇದ್ದೊಬ್ಬ ತಮ್ಮ ಮನೆ ಬಿಟ್ಟು ಹೊರಟು ಹೋದ. ಇನ್ ಮೇಲೆ ನನಗೆ ಯಾರಿದ್ದಾರಮ್ಮ? ನನಗೆ ನೀನು, ನಿನಗೆ ನಾನು ಆಸರಿಯಮ್ಮ, ಆಸರಿಯಮ್ಮ.